ದೀಪಾವಳಿ ನಿಟ್ಟಿನಲ್ಲಿ ಬಿಜೆಪಿ ಅವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಾವು ಇವತ್ತು ಒಂದು ಸ್ಥಿರ ಸರ್ಕಾರ ರಾಜ್ಯದಲ್ಲಿದೆ ಅಂತ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಒಂದು ಎರಡನೇದು ಬಿಜೆಪಿಯವ್ರಿಗೆ ಇಡೀ ದೇಶದಲ್ಲಿ ಅಸ್ಥಿರವನ್ನ ಅಸ್ಥಿರತೆಯನ್ನು ಹೆಚ್ಚು ಮಾಡದೆ ಒಂದು ಕಾರ್ಯಕ್ರಮ ಸರ್ಕಾರಗಳನ್ನ ಬೀಳಿಸೋದು ಸರ್ಕಾರಗಳನ್ನು ಹೊಡೆಯೋದು ಪಕ್ಷಗಳನ್ನು ಹೊಡೆಯೋದು ಈ ಆಪರೇಷನ್ ಕಮಲ ಅಂತ ಎಲ್ಲ ಮಾಡುವುದು ಅದು ಹವ್ಯಾಸ ಆಗಿ ಹೋಗಿದೆ ಅವ್ರಿಗೆ ಅದರಿಂದ ಅವ್ರಿಗೆ ಬರೀ ಇದೇ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ಕರ್ನಾಟಕಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಕೇಂದ್ರದಿಂದ ಏನೂ ಮಾಡ್ತಾ ಇಲ್ಲ ಬಿಜೆಪಿ ಮುಖಂಡರುಗಳು ಯಾವುದೇ ಒಂದು ಕರ್ನಾಟಕಕ್ಕೆ ಬರಬೇಕಾಗಿರೋದು ಯೋಜನೆಗಳಾಗ್ಲಿ ಅಥವಾ ಕಾರ್ಯಕ್ರಮಗಳಾಗಲಿ ಕಾರ್ಯಕ್ರಮಗಳಾಗ್ಲಿ ಯಾವುದನ್ನು ಕೂಡ ತರೋದಕ್ಕೆ ಮುಂಚೂಣಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇಲ್ಲ ಅದ್ರ ಬದಲು ಕೇವಲ ಇದೇ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಒಂದೇ ಒಂದು ಕೆಲಸದಲ್ಲಿ ಅವರೆಲ್ಲರೂ ಕೂಡ ಅದೇ ಮುಖ್ಯ ಕಾರ್ಯಕ್ರಮ ಆಗೋಗಿದೆ ಭವಿಷ್ಯ ನಿರ್ಧಾರ ಆಗ್ತದೆ ಏನು ಆಗಲ್ಲ ಸಿಎಂ ಅವ್ರಿಗೆ ಸಿಎಂ ಅವರು ಇರ್ತಾರೆ ಅವರೇ ಇರ್ತಾರೆ ಅವರೇ ಸಿಎಂ ಆಗಿರ್ತಾರೆ ಅವರೇ ಆಡಳಿತ ನಡೆಸ್ತಾರೆ ಏನು ಏನು ಆಗೋದಿಲ್ಲ ಸಾಮಗ್ರಿಗಳೆಲ್ಲ ಇದೆ ಅದೆಲ್ಲ ಇಲ್ಲ ಅಂತ ಹೇಳ್ಬೇಡಿ ಮತ್ತೆ ಅದೇನು ಇಲ್ಲದೆ ಮತ್ತೆ ಹೆಂಗ್ ಆಸ್ಪತ್ರೆ ನಡೀತದೆ ಆದ್ರೆ ಡಾಕ್ಟರ್ ವೈದ್ಯರದ್ದು ಏನಂತ ಹೇಳಿದ್ರೆ ಈಗ ಏನು ಕೊರತೆ ಇದೆ ಅದನ್ನ ಈಗ ನಮ್ಮ ಎಲ್ಲ ಗ್ರಾಮೀಣ ಈ ಕಡ್ಡಾಯ ನೇಮಕಾತಿ ಏನಾಗ್ತಾ ಇದೆ ಈಗ ನಡೀತಾ ಉಂಟು ಎಲ್ಲ ಕಡೆ ಎಲ್ಲಾ ವೇಕೆನ್ಸಿಗಳನ್ನೆಲ್ಲ ಅಪ್ ಮಾಡ್ತೀವಿ ವೈದ್ಯರದೆಲ್ಲ ಅದೇ ರೀತಿ ಕಡಿಮೆ ವೈದ್ಯರದು ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ನೀವು ಕಾಂಟ್ಯಾಕ್ಟ್ ಮೇಲೆ ತೊಗೊಳ್ಳೋಕ್ ಹೇಳಿದೀವಿ ಆದರೆ ಅನೇಕ ಕಡೆ ನಮ್ಮ ಇರುವಂಥ ಒಂದು ವೇತನದ ಮೇಲೆ ಕಾಂಟ್ರಾಕ್ಟ್ ಅಮೌಂಟ್ಗೆ ಅನೇಕ ಕಡೆ ಬರ್ತಾ ಇಲ್ಲ ಅದ್ರ ಬಗ್ಗೆ ನಾವು ಮತ್ತೆ ಇನ್ನೊಂದು ಬೇರೆ ತರ ಚಿಂತನೆ ಮಾಡಬೇಕಾಗ್ತದೆ ನಕಲಿ ವೈದ್ಯರ ಹಾವಳಿ ಮೊದಲಿಂದಲೂ ಇದೆ ನಾವು ಕೂಡ ಈಗ ಅದರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಹೇಳಿದ್ದೀವಿ ಮತ್ತು ಎಲ್ಲೆಲ್ಲಿ ಗೊತ್ತಾಗತ್ತೆ ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಮುಲಾಜಲ್ದೇನೆ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ದೀವಿ ಮೊನ್ನೆ ಕಾನೂನನ್ನು ಕೂಡ ನಾವು ಪಾಸ್ ಮಾಡಿದ್ದೀವಿ ಮೊನ್ನೆ ಹೊಸ ಬಿಲ್ಲಲ್ಲೂ ಕೂಡ ಯಾರು ಈ ಕ್ವಾಕ್ಸ್ ಅಂತ ಹೇಳ್ತೀವಿ ಯಾರು ನಕಲಿ ವೈದ್ಯ ಅವ್ರು ಮಾಡ್ತಾರೆ ಅಂತವ್ರ ಕೂಡ ಇನ್ನಷ್ಟು ಕಠಿಣವಾದ ಕಾನೂನುಗಳು ಕೂಡ ಮಾಡಿದ್ವಿ ದೀಪಾವಳಿ ನಂತರದಲ್ಲಿ ಬಿಜೆಪಿ ಹುಡುಗಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಾವು ಇವತ್ತು ಒಂದು ಸ್ಥಿರ ಸರ್ಕಾರ ರಾಜ್ಯದಲ್ಲಿದೆ ಅಂತ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಒಂದು ಎರಡನೇದು ಬಿಜೆಪಿಯವ್ರಿಗೆ ಇಡೀ ದೇಶದಲ್ಲಿ ಅಸ್ಥಿರವನ್ನ ಅಸ್ಥಿರತೆಯನ್ನು ಹೆಚ್ಚು ಮಾಡದೆ ಅವ್ರದ್ದು ಒಂದು ಕಾರ್ಯಕ್ರಮ ಸರ್ಕಾರಗಳನ್ನು ಬೀಳಿಸೋದು ಸರ್ಕಾರಗಳನ್ನು ಹೊಡೆಯೋದು ಪಕ್ಷಗಳನ್ನು ಹೊಡೆಯೋದು ಈ ಆಪರೇಷನ್ ಕಮಲ ಅಂತ ಎಲ್ಲ ಮಾಡುವುದು ಅದು ಹವ್ಯಾಸ ಆಗಿ ಹೋಗಿದೆ ಅವ್ರಿಗೆ ಅದರಿಂದ ಅವ್ರಿಗೆ ಬರೀ ಇದೇ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ಕರ್ನಾಟಕಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಕೇಂದ್ರದಿಂದ ಏನೂ ಮಾಡ್ತಾ ಇಲ್ಲ ಬಿ ಜೆ ಪಿ ಮುಖಂಡರುಗಳು ಯಾವುದೇ ಒಂದು ಕರ್ನಾಟಕಕ್ಕೆ ಬರಬೇಕಾಗಿರೋದು ಯೋಜನೆಗಳಾಗಲಿ ಅಥವಾ ಕಾರ್ಯಕ್ರಮಗಳಾಗ್ಲಿ ಯಾವುದನ್ನು ಕೂಡ ತರೋದಕ್ಕೆ ಮುಂಚೂಣಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇಲ್ಲ ಅದ್ರ ಬದಲು ಕೇವಲ ಇದೇ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಒಂದೇ ಒಂದು ಕೆಲಸದಲ್ಲಿ ಅವರೆಲ್ಲರೂ ಕೂಡ ಅದೇ ಮುಖ್ಯ ಕಾರ್ಯಕ್ರಮ ಆಗೋಗಿದೆ ಸಿ ಸಿಎಂ ಅವ್ರ ಭವಿಷ್ಯ ನಿರ್ಧಾರ ಆಗ್ತದೆ ಏನು ಆಗಲ್ಲ ಸಿಎಂ ಅವ್ರಿಗೆ ಸಿಎಂ ಅವರು ಇರ್ತಾರೆ ಅವರೇ ಇರ್ತಾರೆ ಅವರೇ ಸಿಎಂ ಆಗಿರ್ತಾರೆ ಅವರೇ ಆಡಳಿತ ನಡೆಸ್ತಾರೆ ಏನೂ ಏನು ಆಗೋದಿಲ್ಲ ಯಾರು ಯಾರು ಸಿಎಂ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಆಗ್ತಾ ಇರ್ತಾರೆ ಅದೇನು ಅವರು ಅವರು ಸುಳ್ಳಲ್ಲಿ ಹೇಳಿದ್ರೆ ನಂಬರ್ ಒನ್ ಅಲ್ವಾ ಈ ದೇಶದಲ್ಲಿ ಯಾವ ಅಧಿಕಾರ ದುರುಪಯೋಗ ಮಾಡಿಲ್ಲ ಅವರ ಒಂದು ಯಾವ್ದು ಕೂಡ ಮಾಡಿಲ್ಲ ಅಂತ ನಮ್ಗೆ ನೂರಕ್ಕೆ ನೂರ್ ನಂಬಿಕೆ ಇದೆ ವಿಶ್ವಾಸ ಇದೆ ಮತ್ತು ಫೋಟೋ ಇರುವುದು ಅಷ್ಟೇ ರಾಜ್ಯಪಾಲರು ಇವತ್ತು ಕೈಗೊಂಬೆ ಆಗಿ ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರೆ ಒಂದು ಎರಡನೇದು ಯಾವ ಆತುರದಲ್ಲಿ ಕುಮಾರಸ್ವಾಮಿ ಮೇಲೆ ಜೊಲ್ಲೆ ಮೇಲೆ ನಿರಾನಿ ಮೇಲೆ ಅದ್ರೆಲ್ಲ ತಿಂಗಳಗಟ್ಟಲೆ ಬಿದ್ದಿದೆ ರಾಜ್ಯಪಾಲರ ಮುಂದೆ ಯಾವುದನ್ನು ಕೂಡ ಕ್ರಮ ತಗೊಳ್ತೇನೆ ಯಾರೋ ಪ್ರೈವೇಟ್ ಕಂಪ್ಲೇಂಟ್ ಬಂದಿದ ತಕ್ಷಣ ಒಂದೇ ದಿವಸದಲ್ಲಿ ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ರಾಜ್ಯಪಾಲರ ಮನಸ್ಥಿತಿ ಅನ್ನೋದು ಅಲ್ಲೇ ಗೊತ್ತಾಗೋಯ್ತು ಪಕ್ಷಪಾತ ಮಾಡ್ತಾ ಇದ್ದಾನೆ ಒಂದು ಸಿಎಂ ದೋಷನೇ ಇಲ್ಲ ಇದು ಇದು ಕೋರ್ಟ್ ಮುಂದೆ ಇರೋದು ಸಿಎಂ ದೋಷ ಮಾಡಿದರೆ ಇಲ್ವಾ ಅಂತ ಅದಿಲ್ಲ ಸ್ವಾಮಿ ಅಲ್ಲಿರುವಂಥದ್ದು ಇಷ್ಟೇ ರಾಜ್ಯಪಾಲರು ಕೊಟ್ಟಿರುವಂತ ಸ್ಯಾಂಕ್ಷನ್ನು ತನಿಖೆಗೆ ಅವರು ಪ್ರಾಸಿಕ್ಯೂಷನ್ಗೂ ಅಲ್ಲ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಸರಿನೋ ಇಲ್ವೋ ಅಷ್ಟೇ ಅಷ್ಟೇ ಇರೋದು ಕೋರ್ಟ್ ಮುಂದೆ ಸಿಎಂ ತಪ್ಪು ಮಾಡಿದಾರೋ ಸಿಎಂ ಏನಾದರೂ ಇದು ಅದು ಯಾವುದು ಕೂಡ ಕೋರ್ಟ್ ಮುಂದೆ ಇಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ